ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಮ್ಮು ಮತ್ತು ಸಾವಿತ್ರಿ ಇಬ್ಬರು ಸೇರಿಕೊಂಡು ಆರಾಧನನ ಮನೆಯಿಂದ ಆಚೆ ಕಳಿಸ್ಬೇಕು ಅನ್ನೋ ಸ್ಕೆಚ್ನ ಮಾಡಿದ್ರು ಕೂಡ ಇಲ್ಲಿ ಆರಾಧನಾ ಅವ್ರಿಗೆ ಟಾಂಗ್ ಕೊಟ್ಟು ಮಾವನ ಮನಸ್ಸನ್ನ ಗೆದ್ದು ಈ ಕಡೆ ಮಾವನ್ ಸಪೋರ್ಟಿಂದ ಈಗಲೂ ಕೂಡ ಮನೇಲೇ ಇದ್ದಾಳೆ. ಹಾಗಿದ್ರೆ ಇಲ್ಲಿ ಸುಶಾಂತ ಪ್ಲಾನ್ ಮಾಡಿ ಪಕ್ಕಾ ಪ್ಲಾನ್ ಮಾಡಿ ಕಳಿಸಿದ್ಲು ಅಮ್ಮು, ಈ ಒಂದು ಟೈಮಲ್ಲಿ ನಾನು ಆರಾಧನಾಗೆ ಕಾಟ ಕೊಡಬಹುದು ಅಂತ. ಆದರೆ ಅದು ಉಲ್ಟಾನೇ ಹೊಡಿತದೆ. ಜೊತೆಗೆ ಇಲ್ಲಿ ವಿಶೇಷ ಅತಿಥಿಯ ಆಗಮನ ಆಗ್ತದೆ. ವಿಶೇಷ ಅತಿಥಿಯ ಆಗಮನದ ಜೊತೆಗೆ ಅಮ್ಮು ತನ್ನ ಮಾವನ ಜೊತೆ ಸೇರಿಕೊಂಡು ಒಂದು ದೊಡ್ಡ ಬಿಗ್ ಪ್ಲಾನ್ ಮಾಡಿದಾಳೆ. ಹಾಗಿದ್ರೆ ರೋಚಕ ತಿರುವು ಸಿಗ್ತಾ ಇದೆಯಾ? ಹಾಗಿದ್ರೆ ಸಾವಿತ್ರಿ ಅವ್ರ ಮುಂದೆ ಮಗಳ ಮುಖವಾಡ ಬಯಲಾಗ್ಬಿಡತ್ತಾ ಅಥವಾ ಸಾವಿತ್ರಿ ಅವರ ಮುಖವಾಡನೇ ಬಯಲಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ಸುಶಾಂತ್ ಏನು ಚೆನ್ನೈಗೆ ಮೀಟಿಂಗ್ ಅಂತ ಕಾನ್ಫರೆನ್ಸ್ ಅಂತ ಹೋಗ್ಬಿಟ್ರು. ಆದರೆ ಸುಶಾಂತ್ ಮತ್ತೆ ಆರಾಧನಾನ ದೂರ ಮಾಡಿದ್ದ ಖುಷಿ ಅಮ್ಮುಗೆ. ಇಬ್ರು ಒಂದು ಹನಿಮೂನ್ನ ಕ್ಯಾನ್ಸಲ್ ಮಾಡಿದೆ ಅನ್ನೋ ಖುಷಿ. ಜೊತೆಗೆ ಈ ಕಡೆ ಸಾವಿತ್ರಿ ಅವ್ರ ಹತ್ರ ಈ ಕಡೆ ಅಮ್ಮು ಬಗ್ಗೆ ಆರಾಧನಾ ಬಗ್ಗೆ ಚಾಡಿನ ಹೇಳಿ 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 ಅಮ್ಮನಂತೂ ಆರಾಧನಾ ವಿರುದ್ಧನೇ ಎತ್ಕಟ್ಬಿಡ್ದಾಳೆ. ಅದಕ್ಕೆ ಸರಿಯಾಗಿ ಯಾವಾಗ ಆರಾಧನಾ ತನ್ನ ಮಾವನ ಹತ್ರ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು, ಈ ಕಡೆ ಸಾವಿತ್ರಿ ಅವರಂತೂ ಅವ್ರ ಅಪ್ಪ ಕಟ್ಟಿದ ಫ್ಯಾಕ್ಟ್ರಿಗೆ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತಾಳೆ. ಮತ್ತಿನ್ನೇನು ಅನಾಹುತ ಮಾಡೋಕಿದ್ದಾಳೆ, ನನ್ನ ಮಗ ನನ್ನ ಗಂಡ ಎಲ್ಲರನ್ನ ಕೂಡ ಆವರಿಸ್ಕೊಂಡ್ಬಿಟ್ಲು ಅಂತ ಹೇಳಿ ಸಿಡ್ದು ಸಿಡ್ದು ಬೀಳ್ತಿದ್ದಾರೆ. ಸಿಕ್ಕಿದ್ದ ಚಾನ್ಸ್ ಅಂತ ಅಮ್ಮು ಈ ಕಡೆ ಆರಾಧನಾ ಅಪ್ಪಂಗೆ ಅವಮಾನ ಮಾಡಿದ್ಲಮ್ಮ, ಕೊಲೆಗಡ್ಕ ಅಂತ ಎಲ್ಲರ ಮುಂದೆ ಮದುವೆ ದಿನ ಹೇಳಿದ್ಲು. ಅವತ್ತು ನೀವು ಮದ್ವೆಗೆ ಹೋಗಿದ್ರಲ್ವಾ, ಆ ಮದ್ವೆಲಿ ಅಂತ ಹೇಳಿ ಸಾಬೀತು ಕೂಡ ಮಾಡ್ತಾಳೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಂತೆ ಆರಾಧನಾ ವಿರುದ್ಧ ಕತ್ತಿ ಮಸಿಯೋಕೆ ಶುರು ಮಾಡ್ತಿದ್ದಾರೆ ಸಾವಿತ್ರಿ. ಇಲ್ಲಿ ಗಂಡ ಹೆಂಡತಿ ದೂರ ಇದ್ರು ಅವರ ಮನಸ್ಸುಗಳಂತೂ ಒಂದಾಗೆ ಇದೆ ಅಂತ ಹೇಳ್ಬೋದು. ಈ ಕಡೆ ಸುಶಾಂತ್ ಆರಾಧನಾನ ಬಿಟ್ಟಿರೋಕ್ಕಾಗ್ತಿಲ್ಲ, ಆರಾಧನಾಗೆ ಸುಶಾಂತ್ನ ಬಿಟ್ಟಿರೋಕ್ಕಾಗ್ತಿಲ್ಲ. ಈ ಕಡೆ ಫೋನ್ ಕಾಲಿಂಗ್ ಮುಖಾಂತರ, ಈ ಕಡೆ ವಿಡಿಯೋ ಕಾಲಿಂಗಲ್ಲಿ ಮಾತಾಡ್ತಾ ಇರಬೇಕಾದ್ರೆ ತಮಾಷೆಯಾಗಿ ಒಂದು ಮಾತು ಹೇಳ್ತಾಳಪ್ಪ ಆರಾಧನಾ, ಅತ್ತೆನೂ ಕೂಡ ಇನ್ನೂ ಬುಟ್ಟಿಗೆ ಹಾಕೊಳ್ಳೋದಿದೆ, ಗಂಡನ್ನ ಮಾವನ್ನ ಬುಟ್ಟಿಗೆ ಹಾಕೊಂಡಿದ್ದಾಯ್ತು ಅಂತ. ಅಯ್ಯೋ ಏನೋ ಈ ಮಾತು ಕೇಳಿಸ್ಕೊಂಡಿದ್ದ ಸಾವಿತ್ರಿ ಅವರು ಸಿಡ್ದು ಬಾಂಬ್ನೆ ಸಿಡಿಸ್ಬಿಡ್ತಾರೆ. ಏನು ನನ್ನನ್ನು ಬುಟ್ಟಿಗೆ ಹಾಕೋಬೇಕು ಅಂತ ಅನ್ಕೊಂಡಿದ್ಯಾ? ನನ್ನ ಮಗ ಮತ್ತೆ ನನ್ನ ಗಂಡನ ಬುಟ್ಟಿಗೆ ಹಾಕೋಣಾಗೆ ಅದಂತೂ ಸಾಧ್ಯನೇ ಇಲ್ಲ. ಅಡುಗೆ ಮನೆಗೆ ಬಿಟ್ಟಿದ್ದೆ ತಪ್ಪಾಯ್ತಲ್ವಾ, ಇದು ನನ್ನ ಅಡುಗೆ ಮನೆ, ಇಲ್ಲಿಗೆ ಕಾಲಿಡ್ಕೂಡ್ದು ಅಂತ ಹೇಳ್ತಾರೆ. ಜೊತೆಗೆ ಈ ಅಡುಗೆ ಮನೆಗೆ ಅಲ್ಲ, ಇಡೀ ಮನೆಯಿಂದ ಕೂಡ ನಿನ್ನನ್ನು ಆಚೆ ಕಳಿಸ್ತೀನಿ, ನಿನ್ನನ್ನು ನಾನು ಯಾವತ್ತೂ ಸೊಸೆ ಅಂತ ಕೂಡ ಒಪ್ಕೊಳ್ಳಲ್ಲ ಅಂತ. ಈ ಮಾತು ಅವಳಿಗೆ ತುಂಬಾನೇ ನೋವು ತರಿಸುತ್ತೆ. ಬಟ್ ಆದರೂ ಕೂಡ ಇನ್ನೇನು ಮಾಡೋದು, ಎಲ್ವನ್ನ ಕೊಡುವ ಮರೆತು ಹೋಗೋದು ಅವಳ ಸ್ವಭಾವ ಆಗಿರೋದ್ರಿಂದ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಜೊತೆಗೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿರೋದ್ರಿಂದ ಅದನ್ನ ಹೇಗಾದ್ರೂ ಮಾಡಿ ಮುರಿಬೇಕು ಅಂತ ಸಾವಿತ್ರಿ ಹಾಗೆ ಗಣಪತಿ ಅವರು ಹಾಗೆ ಅಮ್ಮು ಪ್ಲಾನ್ ಮಾಡ್ತಾರೆ. ಈ ಕಡೆ ಸಾವಿತ್ರಿ ಅವರು ಹುಷಾರ್ ಬಂದಾಗೆ ನಾಟಕ ಮಾಡ್ತಿದ್ದಾರೆ. Because ತನ್ನ ಗಂಡ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ಬಾರ್ದು, ಕರ್ಕೊಂಡು ಹೋಗಿ ಅಲ್ಲಿ ಏನಾದರೂ ನನ್ನ ಗಂಡಂಗೆ ಅವ ಅನಾಹುತ ಮಾಡಿಬಿಟ್ರೆ ಇಲ್ಲಿ ಹೇಗೆ ಮನೇಲಿ ಹೇಗೆ ಎಲ್ಲರನ್ನ ಕೂಡ ಬುಟ್ಟಿಗೆ ಹಾಕೊಂಡು ಮನೇನ ಸರ್ವನಾಶ ಮಾಡೋಕೆ ಮುಂದಾಗಿದ್ದಾಳೋ ಹಾಗೆ ಆಫೀಸಿಗೆ ಸೇರಿಕೊಂಡು ಅಲ್ಲೂ ಕೂಡ ಸರ್ವನಾಶ ಮಾಡಿಬಿಟ್ಟು ನನ್ನ ಮನೇನೇ ಮುಳುಗಿಸ್ಬಿಟ್ರೆ ಅಂತ ಅವರು ಕೂಡ ನಾಟಕ ಮಾಡೋಕೆ ಸಾವಿತ್ರಿ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಗಂಡಂಗಂತೂ ಫುಲ್ ಬೇಜಾರಾಗ್ಬಿಡುತ್ತೆ ತನ್ನ ಹೆಂಡತಿ ಹುಷಾರು ತಪ್ಪಿರೋದ್ರಿಂದ. ಬಟ್ ಇಲ್ಲಿ ಆರಾಧನೆಗೆ ಗೊತ್ತಾಗುತ್ತೆ ಇವರೆಲ್ಲ ನಾಟಕ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಸಖತ್ತಾಗಿ ಒಂದು ಪ್ಲೇ ಮಾಡ್ತಾಳೆ ನೋಡಿ, ಡಾಕ್ಟರ್ನ ಕರೆಸ್ತೀನಿ ಅಂತ. ಅದು ಸಾವಿತ್ರಿ ಅವರು ನಾನು ಹುಷಾರಿದ್ದೀನಿ, ಆರಾಮಿದ್ದೀನಿ, ನೀವು ಹೊರಡಿ ಅಂತ ಕಳಿಸ್ತಾರೆ. ಬಟ್ ಹೆಂಡ್ತಿನ ತುಂಬಾನೇ ಪ್ರೀತಿ ಮಾಡೋ ಧರ್ಮ ಅವ್ರಿಗೆ ತನ್ನ ಹೆಂಡತಿ ಹುಷಾರಿಲ್ಲ ಅಂತ ಗೊತ್ತಿದ್ದು ಎಲ್ಲಿಗೂ ಹೋಗೋಕ್ಕಾಗೋದೇ ಇಲ್ಲ. ಅದಕ್ಕೋಸ್ಕರ ವಾಪಸ್ ಬರ್ತಾರೆ. ಆರಾಧನಾಗೆ ಅವ್ರ ಅತ್ತೆನ ತುಂಬ ಚೆನ್ನಾಗಿ ನೋಡ್ಕೊಂಡು ಅವ್ರು ಹುಷಾರು ಮಾಡೋ ತನಕ ಕೇರ್ ಮಾಡಮ್ಮ ಅನ್ನೋ ಜವಾಬ್ದಾರಿನ ಕೂಡ ಕೊಡ್ತಾರೆ. ಈ ಕಡೆ ಆರಾಧನಾನ ತುಂಬ ಚೆನ್ನಾಗಿ ಗೊತ್ತು ನಾಟಕ ಮಾಡ್ತಿದ್ದಾರೆ ಅಂತ. ಅವ್ರ ನಾಟಕನ ನಿಲ್ಲಿಸ್ಬೇಕು. ಇದೆಲ್ವೂ ಕೂಡ ಅಮ್ಮು ಪ್ಲಾನ್, ಅದಕ್ಕೆ ಅತ್ತೆ ಕೂಡ ಭಾಗಿಯಾಗಿದ್ದಾರೆ. ಅದೆಲ್ಲ ಕೂಡ ಫುಲ್ ಸ್ಟಾಪ್ ಮಾಡಿ ತನ್ನ ಫ್ಯಾಕ್ಟ್ರಿಗೆ ಹೋಗಬೇಕು. ಅದಕ್ಕೋಸ್ಕರ ಅತ್ತೆನ ತುಂಬ ಮನಸ್ಸಿಂದಾನೇ ಪ್ರೀತಿಯಿಂದ ಚೆನ್ನಾಗಿ ಸೇವೆ ಮಾಡ್ತಿದ್ದಾಳೆ. ಬಟ್ ಅವರೇ ಹೇಳಿ ಹುಷಾರಾಗಬೇಕು ಅನ್ನೋಷ್ಟರ ಮಟ್ಟಿಗೆ ಕಾಟನ ಕೂಡ ಕೊಡ್ತಿದ್ದಾಳೆ. ಈ ಕಡೆ ಅಮ್ಮು ಹತ್ರ ಬಂದಿದ್ದೆ, ಈ ಕಡೆ ಚಾಲೆಂಜ್ ಮಾಡ್ತಾಳೆ, ಅತ್ತೆನೇ ಹುಷಾರಾಗಿದ್ದೀನಿ ಅಂತ ಹೇಳಬೇಕು. ನಂತರ ಮಾವ ನನ್ನ ಕರ್ಕೊಂಡು ಹೋಗೇ ಹೋಗ್ತಾರೆ, ನಾನು ಫ್ಯಾಕ್ಟ್ರಿಗೆ ಹೋಗೇ ಹೋಗ್ತೀನಿ, ನೀನು ನಾಯಿ ಬೊಗಳೋದ್ರೆಲ್ಲ ತಲೆ ಕೆಡ್ಸ್ಕೊಳಕ್ ಆಗೋದಿಲ್ಲ ಅಮ್ಮು ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಮುಖವಾಡ ಹಾಕೊಂಡಿರೋರು ಮುಖವಾಡನ ಕಳ್ಸೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಕೂಡ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಸಾವಿತ್ರಿ ಅವ್ರಿಗೆ ಉಪ್ಪು ಸಪ್ಪೆ, ಉಪ್ಪಿಲ್ದೇ ಇರೋ ಸಪ್ಪೆ ಇರೋ ಗಂಜಿ, ಈ ಕಡೆ ಎ ಸಿ ಇಲ್ದೇ ಇರೋ ರೂಮು, ಇದೆಲ್ಲವನ್ನ ಕೂಡ ಕೊಟ್ಟು ಮಲ್ಕೋಬೇಕು ಆ ಶೆಕೆಲು ಅಂತ ಕೂಡ ಹೇಳಿ ಕಾಟ ಕೊಡ್ತಿದ್ದಾಳೆ ಆರಾಧನಾ. ಇದರಿಂದ ಸಾವಿತ್ರಿ ಅವರಂತೂ ಬೇಸತ್ತೋಗಿದ್ದಾರೆ. ಫೈನಲಿ ನಾನು ಹುಷಾರಾಗ್ಬಿಟ್ಟಿದ್ದೀನಿ ಅಂತ ಹೇಳೇ ಬಿಡ್ತಾರೆ. ಫೈನಲಿ ಅಮ್ಮ ಮುಂದೆ ಆರಾಧನಾ ಗೆಲ್ತಾಳೆ. ಬಟ್ ರಾಮನವಮಿ ಬಂದಿದೆ, ಇದನ್ನ ತುಂಬಾ ಚೆನ್ನಾಗಿ ಆಚರಿಸ್ತಾರೆ ಪ್ರತಿ ವರ್ಷ. ಅದೇ ವಿಶ್ವನ ಧರ್ಮ ಅಂಕಲ್ ಆರಾಧನಾ ಬಳಿ ಹೇಳ್ತಿದ್ದಾರೆ, ನೋಡಮ್ಮ ಈ ಹಬ್ಬನ ಯಾವಾಗ್ಲೂ ನಿಮ್ಮ ಅತ್ತೆ ತುಂಬಾ ಸಂಭ್ರಮದಿಂದ ವಿಜೃಂಭಣೆಯಿಂದ ಆಚರಿಸ್ತಾರೆ, ಆದ್ರೆ ಈ ಬಾರಿ ಸುಶಾಂತ್ ಇಲ್ಲ, ಹಾಗಾಗಿ ನಿಮ್ಮ ಅತ್ತೆಗೆ ಹುಷಾರಿಲ್ದೇ ಇರುವುದ್ರಿಂದ ನೀನೇ ಈ ಒಂದು ಜವಾಬ್ದಾರಿಯನ್ನ ತಗೊಂಡು ಈ ಹಬ್ಬನ ನಡೆಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಮ್ಮಗಂತೂ ಕೈ ಕೈ ಹಿಸ್ಕೊಳಗಾಗತ್ತೆ. ಅದಕ್ಕೋಸ್ಕರ ಹೇಗಾದ್ರೂ ಮಾಡಿ ಈ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡಿರೋ ಈ ಹಬ್ಬದಲ್ಲಿ ಏನಾದ್ರೂ ಎಡವಟ್ಟು ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಗಣಪತಿ ಅವ್ರ ಜೊತೆ ಸೇರ್ಕೊಂಡು ಆ, ಒಂದು ಆಟನೇ ಆ ಸ್ಕೆಚ್ನೇ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. Because ಆ ಒಂದು ಜ್ಯೂಸ್ಗೆ ಏನೋ ಮಿಕ್ಸ್ ಮಾಡೋದ್ರ ಮುಖಾಂತರ ಹೆಲ್ತ್ ಇಶ್ಯೂಸ್ ಬರೋ ಹಾಗೆ ಮಾಡ್ತಿದ್ದಾರೆ. ಜೊತೆಗೆ ಒಂದು ಬೇ ಸ್ಪೆಷಲ್ ಗೆಸ್ಟ್ ಕೂಡ ಮನೆಗೆ ಬರ್ತಿದ್ದಾರೆ. ಈ ಕಡೆ ಮಹತಿ, ಶಿವರಾಮನ ಹೆಂಡತಿ ಮಹತಿ ಆಗಮನ ಆಗ್ತಿದ್ದಾರೆ. ಈ ಕಡೆ ಮಹತಿ ಬಂದ್ಲು ಅಮ್ಮು ಅಂತ ಹೇಳಿ ಅತ್ತೆ ಖುಷಿಯಿಂದ ಬರ್ತಾರೆ. ನೀನ್ ಯಾಕೆ ನಿಂತಿದ್ಯಾ ಅಲ್ಲಿ, ಸುಮ್ಮನೆ ಒಳಗಡೆ ಹೋಗ್ತಾ ಇರು ನೀನು. ಹೋ, ಅತಿಥಿಗಳು ಬರ್ಬೇಕಿದ್ರೆ ನೀನು ಅನಿಷ್ಟ ಮುಖ ಬೇರೆ ನೋಡ್ಬೇಕಾ ಅಂತ ಆರಾಧನೆಗೆ ಬೈದು ಒಳಗಡೆ ಕಳಿಸ್ತಿದ್ರೆ ಈ ಕಡೆ ಮಹತಿ ಬರ್ತದಾಗೆ ಧರ್ಮ ಅಂಕಲ್ ಹಾಗೆ ಅಮ್ಮು ಎಲ್ಲ ಕೂಡ ಬರ್ತಾರೆ. ಜೊತೆಗೆ ಆರಾಧನಾ ಕೂಡ ಅಲ್ಲೇ ಉಳ್ಕೋತಾಳೆ. ಹೀಗಿದ್ಯಾ ಅಮ್ಮು, ಚೆನ್ನಾಗಿದ್ಯಾ ಮಹತಿ ಅಂತ ಕೇಳ್ತಿದ್ದಾರೆ. ಹಾ, ಚೆನ್ನಾಗಿದ್ದೀನಿ ಅಂತ ಹೇಳಿ ಶಿವರಾಮ ಎಲ್ಲಿ ಅಂದಾಗ, ಇಲ್ಲ ಅವನಿಗೆ ಸ್ವಲ್ಪ ಕೆಲಸ ಆಯಿತು, ಆಗೋಸ್ಕರ ನಾನು ಮಾತ್ರ ಬಂದೆ ಅಂತಾರೆ. ನಂತರ ಹೌದು, ಎಲ್ಲಿ ಹೊಸ ಗಂಡು ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ ಅವನು ಚೆನ್ನಾಗಿ ಕಾನ್ಫರೆನ್ಸ್ ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಂತರ ಅಯ್ಯೋ ಸುಶಾಂತ್ ಇದ್ದಿದ್ರೆ ಈ ಹಬ್ಬ ತುಂಬ ಚೆನ್ನಾಗಿರ್ತಿತ್ತು ಅಂದಾಗ, ಸುಶಾಂತ್ ಇಲ್ಲ ಅಂದರೆ ಏನಂತೆ, ಸುಶಾಂತ್ ಹೆಂಡತಿ ಇದ್ದಾಳಲ್ವ, ಅವಳಿದ್ರು ಕೂಡ ತುಂಬಾ ಚೆನ್ನಾಗೇ ಇರತ್ತಲ್ವ, ನೀನೇ ತಾನೇ ಸುಶಾಂತ್ ಹೆಂಡತಿ ಆರಾಧನಾ ಅಂತ ಆರಾಧನಾ ಹತ್ರ ಹೇಳಿದಾಗ ಹೌದು ಅಂತ ಹೇಳ್ತಾರೆ. ನಂತರ ಈ ಕಡೆ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದ್ರೆ ಈ ಕಡೆ ಎಲ್ಲರೂ ಕೂಡ ಮಾತಿ ಜೊತೆ ಮಾತಾಡ್ತಿದ್ದಾಳೆ ಮಾವ, ನೀವು ಹೋಗಿ ನಿಮ್ಮ ಕೆಲಸ ಮುಗಿಸಿ ಅಂತ ಹೇಳಿ ಕಳಿಸ್ತಾಳೆ. ಗಣಪತಿ ಅವರು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಗೆ ಹೋಗಿದ್ದೆ ಅಲ್ಲಿ ತಮ್ಮ ಕೈಲಿರೋ ಬಾಟಲಲ್ಲಿ ಇರ್ತಕ್ಕಂಥ ಆ ಒಂದು ಲಿಕ್ವಿಡ್ನ ತೆಗೆದು ಆ ಒಂದು ರಸಕ್ಕೆ ಅಂದರೆ ಮಜ್ಜಿಗೆ ಪಾನಕ ಮಾಡಿರ್ತಾರೆ. ಅಂಡೆಗಟ್ಟಲೆ ಆರಾಧನಾ ಮಾಡಿರ್ತಾಳೆ, ತುಂಬ ಚೆನ್ನಾಗಿ ಮಾಡಿರ್ತಾಳೆ. ಅದಕ್ಕೆ ಮಿಕ್ಸ್ ಮಾಡೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಮೂರ್ತಿ ಅಂಕಲ್ ಬಂದ್ಬಿಡ್ತಾರೆ. ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಏನಿಲ್ಲ, ಹಾಗೆ ಸುಮ್ಮನೆ ಟೇಸ್ಟ್ ನೋಡೋಣ ಅಂತ ಬಂದಿದ್ದೆ ಅಂತ ತಪ್ಪಿಸ್ಕೋತಾರೆ. ಫೈನಲಿ ಏನನ್ನ ಕೂಡ ಮಿಕ್ಸ್ ಮಾಡೋಕ್ಕಾಗೋದಿಲ್ಲ, because Murthy uncle ಇದ್ದಾರೆ. ಮೂರ್ತಿ ಅಂಕಲ್ ಕೂಡ ಹೋಗಿದ್ರು, ಬಟ್ ಇವರು ಅಲ್ಲೇ ಮಧ್ಯದಲ್ಲೇ ಕರ್ಸ್ಕೊಂಡ್ಬಿಟ್ರು. ಸುಶಾಂತ್ ಮಾತ್ರ ಮೀಟಿಂಗ್ನ ಅಟೆಂಡ್ ಮಾಡೋಕೆ ಹೋದರು. ನಂತರ ಈ ಕಡೆ ನಾನೇನಾದರೂ ಇದ್ದಿದ್ರೆ ಸುಶಾಂತ್ನ ಕಳಿಸಿ ನಾನೇ ಅಲ್ಲಿ ಇರ್ತಿದ್ದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನೆಲ್ಲ ಆಗತ್ತೆ? ಜೊತೆಗೆ ಮಹತಿ ಬಂದಿದೆ, ಈ ಕಡೆ ಅತ್ತೆ ಕಣ್ಣನ್ನು ತೆರೆಸ್ತಾರ, ಅಮ್ಮು ಮುಖವಾಡನ ಕಳ್ಸಿಡ್ತಾಳೆ ಧರ್ಮ ಅವರ ಮುಂದೆ. ಅಮ್ಮು ಎಂಥವಳು ಅನ್ನೋ ಸತ್ಯ ಬಟಾ ಬಯಲಾಗ್ಬಿಡತ್ತ. ಯಾವ ಒಂದು ರೋಚಕ ತಿರುವು ಕಾದದೆ ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.